Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಕೆಲವೊಂದು ಟಿಪ್ಸು. ಸೊ ನಾನು ನನ್ನ ಪ್ರೆಗ್ನೆನ್ಸಿಯಲ್ಲಿ ಏನೇನೆಲ್ಲನೂ ನಾನು ಮಿಸ್ಟೇಕ್ಸ್ ಮಾಡಿಸ್ಕೊಂಡು ಮಾಡ್ಕೊಂಡ್ಬಿಟ್ಟಿದ್ದೆ, ಮತ್ತು ಬಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿ ಕಾಂಪ್ಲಿಕೇಶನ್ಸ್ ಆಯಿತು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಯಾವ ಥರ ತೊಂದರೆಗಳಾಯಿತು. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಇಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳಿದ್ರಿ, ಎಕ್ಸ್ಪೀರಿಯನ್ಸ್ ಹೇಳಿ, ನಿಮಗೂ ಇದೇ ಥರ ಸಿಂಪ್ಟಮ್ಸ್ ಸಿಗ್ತಾ. ನಾನು ಆಲ್ಮೋಸ್ಟ್ ಆಗಿ ಒಂದು ಎರಡು ಮೂರು ವಿಡಿಯೋ ಇದಕ್ಕೆ ರಿಲೇಟೆಡ್ ಆಗೇ ಮಾಡಿರ್ತೀನಿ. ಬಟ್ ಈಗ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋರಿಗೆ ಮೇ ಬಿ ಆ ವಿಡಿಯೋ ರೆಕಮೆಂಡ್ ಆಗಲ್ಲ, ಮತ್ತು ಕೆಲವ್ರಿಗೆ ಸು ಸುಮಾರು ವಿಡಿಯೋಸ್ ಇರೋದ್ರಿಂದ ಸರ್ಚ್ ಮಾಡೋಕ್ಕೂ ಆಗ್ತಿಲ್ವೇನೋ. ಸೊ ಅದಕ್ಕೆ ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ರಿಪೀಟೆಡ್ ಆಗೇನೆ ಇರುತ್ತೆ. ಸೊ ನೋಡಿರೋರಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲ ನೋಡದೇ ಇರೋರಿದ್ರೆ ನಿಮಗೆ ಬಂದು ಅದು ಏನಂತಂದರೆ ಇನ್ನೂ ಒಂದು ಒಳ್ಳೆ ಹಿಂಟ್ಸ್ ಸಿಗುತ್ತೆ, ಯಾವ ಥರ ಏನು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹಿಂಟ್ ಸಿಗುತ್ತೆ ನಿಮಗೆ. ಸೊ ಮೊದಲನೇದಾಗಿ ಬಂದು ಫಸ್ಟ್ ಪಾಯಿಂಟ್ ಬಂದು ನನ್ನ ಒಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ಮಾಡಿದಂತಹ ಕೆಲವೊಂದು ಮಿಸ್ಟೇಕ್ಸ್ ಏನಪ್ಪ ಅಂತಂದರೆ, ಮೊದಲನೇದಾಗಿ ಬಂದು ಲಿಕ್ವಿಡ್ ಐಟಮ್ಸನ್ನು ತುಂಬ ಕಡಿಮೆ ಮಾಡಿಬಿಟ್ಟೆ. ಫಸ್ಟ್ ನನಗೆ ಊಟ ಅನ್ನೋದು ನಾಲ್ಕು ತಿಂಗಳವರೆಗೂ ಸಿಕ್ಕಾಪಟ್ಟೆ ವಾಮಿಟಿಂಗ್ ಆ ರೀತಿ ಎಲ್ಲ ಇತ್ತು. ಸಿಕ್ಕಾಪಟ್ಟೆ ಹಾರ್ಮೋನಲ್ ಇಂಬ್ಯಾಲೆನ್ಸು, ತುಂಬಾ ಎಮೋಷನಲ್ ಆಗಿ ಈಗ ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಅದೆಲ್ಲ ಏನಕ್ಕಾಯಿತು, ಯಾಕೆ ಆ ರೀತಿ ಎಲ್ಲನೂ ನಾನು ಬಿಹೇವ್ ಮಾಡಿದೆ, ಯಾಕೆ ಆ ರೀತಿ ಎಲ್ಲನೂ ನನಗೆ ಆಗಿದೆ ಅನ್ನೋದ್ರ ಬಗ್ಗೆ ಬಂದು ನಾನು ಈಗ ನನಗೊಂದು ಸ್ವಲ್ಪ ಚೆನ್ನಾಗಿ ಅದ್ರ ಬಗ್ಗೆ ಗೊತ್ತಾಗ್ತಾ ಇದೆ. ಯಾಕಂದರೆ ಯಾಕಂದರೆ ಅವಾಗ ನನಗೆ ಅಷ್ಟೊಂದು ಗೊತ್ತಿಲ್ಲ, ಆಲ್ಮೋಸ್ಟ್ ಈ ರೀತಿ ಮೊಬೈಲ್ಸ್ ಎಲ್ಲ ಇರಲಿಲ್ಲ, ತಿಳಿ ಹೇಳೋರು ಅಷ್ಟೆಲ್ಲ ಇಲ್ಲ. ಏನಿದ್ರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನದು ಬುಕ್ ಕೊಡ್ತಾಯಿದ್ರು ತಾಯಿ ಕಾರ್ಡು, ಅದರಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಮಾತ್ರ ಫಾಲೋ ಮಾಡ್ತಾ ಇದ್ದಿದ್ದು. ಉದಾಹರಣೆಗೆ ಬೆಲ್ಲ ತಿನ್ನಿ, ಬಟಾಣಿ ತಿನ್ನಿ, ಮೊಳಕೆ ಕಾಳು ತಿನ್ನಿ, ಇಷ್ಟೇ ಎಲ್ಲ ಗೊತ್ತಿದ್ದಿದ್ದು. ಅಮ್ಮ ಹೇಳೋರು ಒಂಚೂರು. ಅದು ಬಿಟ್ಟರೆ ಎಕ್ಸ್ಟ್ರಾ ನಾಲೆಡ್ಜ್ ಅಂತ ಏನಿಲ್ಲ. ಎಲ್ಲಾದರೂ ದೇವಸ್ಥಾನ ಅಂತ ಕಡೆ ಎಲ್ಲಾದರೂ ಹೋದರೆ ಗರ್ಭಿಣಿ ಆರೈಕೆ ಅಂತ ಬುಕ್ ಸಿಗ್ತಾ ಇತ್ತು. ಸೊ ಅದನ್ನು ತಗೊಂಡೆಲ್ಲ ರೀಡ್ ಮಾಡಿದ್ದೀನಿ, ಸುಮಾರು ವಿಷಯಗಳು ತಿಳ್ಕೊಂಡು ಅದನ್ನೇ ಫಾಲೋ ಮಾಡಿದ್ದೆ. ಆದರೆ ಸುಮಾರು ಮಿಸ್ಟೇಕ್ಸು ಕೂಡ ನಾನು ನಾನೇ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಬಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬಂದು ತ್ರೀ ಮಂತ್ವರೆಗೂ ನ್ಯಾಯವಾಗಿ ನಾನು ಸಾಲಿಡಾಗಿ ತಿಂದೇ ಇಲ್ಲ. ಹೇಳಬೇಕು ಅಂದರೆ ತಿಂದಿದ್ದೆಲ್ಲ ವಾಮಿಟಿಂಗ್ ಆಗ್ತಾಯಿತ್ತು. ಸೊ ಅಟ್ಲೀಸ್ಟ್ ಸಾಲಿಡಾಗಿ ತಿಂದಿಲ್ಲ ಅಂದರೂ ಅಟ್ಲೀಸ್ಟ್ ನಾನು ಜ್ಯೂಸಸ್ ಆಗಿ ಆದರೂ ತೊಗೋಬೋದಾಗಿತ್ತು, ಫ್ರೂಟ್ ಆಗಿ, ಇಲ್ಲ ಮೊಸರು ಮಜ್ಜಿಗೆ ಆ ರೀತಿ ಆದರೂ ತೊಗೊಂಡು ನಾನು ಇದು ಮಾಡ್ಕೋಬೋದಾಗಿತ್ತು. ಆದರೆ ನಾನು ತುಂಬ ತೀರಾ ಊಟ ಕಡಿಮೆ ಮಾಡಿದ ಕಾರಣ ನನಗೆ ತುಂಬ ನಮಗೆ ನನಗೆ ಅನಿಮಿ ಅನಿಮಿಯಾ ಆ ಥರ ಪ್ರಾಬ್ಲಮ್ ಆಗೋಯ್ತು. ತುಂಬ ತಲೆ ಸುತ್ತಾಗೋದು, ತಲೆ ಚಕ್ಕರ್ ಹೊಡಿಯೋದು, ಏನಾದರೂ ಒಂದು ಕೆಲಸ ಮಾಡಿದ್ರೆ ಹಾಗೇನೆ ಸುಸ್ತಾಗೋದು. ನೆಕ್ಸ್ಟ್ ಬಂದು ಏನು ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ, ಎಮೋಷ್ನಲಿ ತುಂಬ ಬ್ಯಾಲೆನ್ಸ್ಡ್ ಆಗಿರೋಕ್ಕೆ ಆಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಅಳು, ನೆಗೆಟಿವ್ ಆಗಿ ಫೀಲ್ ಆಗೋದು, ಇಂಥದ್ದು, ಕೂದಲು ತುಂಬಾ ಉದುರ್ತಾ ಇತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ನನಗೆ ಕಣ್ಣು ಸುತ್ತನೂ ಕಪ್ಪಾಗೋದು, ಮುಖ ಡಲ್ ಆಗೋದು, ಈ ರೀತಿ ಎಲ್ಲ ಸುಮಾರು ಡ್ರೈ ಸ್ಕಿನ್ ಈ ಥರ ಎಲ್ಲ ತುಂಬಾ ಕಷ್ಟಪಟ್ಟಿದ್ದೀನಿ. ಬ್ಲಡ್ಡನ್ನು ಟೆಸ್ಟ್ ಮಾಡಿಸಿದಾಗ ನನಗೆ ಸಿಕ್ಸ್ ಡಿ ಎಲ್ ಇತ್ತು. So almost twelve D L ಇರಬೇಕು ಅಂತ ಹೇಳ್ತಾರೆ ಹಿಮೋಗ್ಲೋಬಿನ್ ವ್ಯಾಲ್ಯೂಮ್ ಬಂದು. ನನಗೆ ಸಿಕ್ಸ್ ಡಿ ಎಲ್ ಇತ್ತು. ಡಾಕ್ಟ್ರು ನೋಡ್ಬಿಟ್ಟು ತುಂಬಾ ಕಡಿಮೆ ಇದೆ, ಬ್ಲಡ್ ಇಂಪ್ರೂವ್ ಆಗುವಂಥ ಇನ್ ಇಂಜೆಕ್ಷನ್ಸ್ನ ಹಾಕಿಸ್ಕೊಳ್ಳೇಬೇಕು ಅಂತೇಳಿ ಒಂದು ಸಿಕ್ಸ್ ಸೆವೆನ್ ಇಂಜೆಕ್ಷನ್ಸ್ ಹಾಕ್ಕೊಂಡಿದ್ದೀನಿ. ಅದು ಸಿಕ್ಕಾಪಟ್ಟೆ ಪೇಯ್ನ್ಫುಲ್ ಆಗಿರುತ್ತೆ ಅದು ಹಾಕ್ಸ್ಕೊಳ್ಳುವಾಗ.
ಚೆನ್ನಾಗಿ ಊಟ ಮಾಡಬೇಕು ಅನ್ನೋರು. ಬಟ್ ಫೋರ್ತ್ ಮಂತ್ವರೆಗೂ ನನಗೆ ಯಾವುದೇ ರೀತಿ ಊಟ ಅನ್ನೋದೇ ಸೇರಲಿಲ್ಲ. ಬೇಬಿಯ ವೆಯ್ಟ್ ಕೂಡ ಆಲ್ಮೋಸ್ಟ್ ಆಗಿ ನನಗೆ ತ್ರೀ ಮಂತ್ ಸ್ಕ್ಯಾನಿಂಗಲ್ಲಿ ಏನು ಅಷ್ಟೊಂದಾಗಿ ಕನ್ಸಿಡರ್ ಮಾಡಲ್ಲ. ನೂರರವತ್ತು ಗ್ರಾಮ್ ಏನೋ ಇತ್ತು ನನಗೆ ತ್ರೀ ಮಂತಲ್ಲಿ, ತುಂಬ ತೀರಾ ಕಡಿಮೆ. ತುಂಬ ಕಷ್ಟಪಟ್ಟಿದ್ದೀನಿ ನಾನು ತ್ರೀ ಮಂತ್ ಫೋರ್ತ್ ಮಂತ್ವರೆಗೂ ಸಿಕ್ಕಾಪಟ್ಟೆ ಸುಸ್ತು, ಬಿಳುಚ್ಕೊಂಡು ಉಗುರುಗಳೆಲ್ಲ ಒಂಥರ ಡಾಕ್ಟರ್ ನೋಡಿನೇ ಬೈದಿದ್ದಾರೆ, ತುಂಬ ರಕ್ತ ಕಡಿಮೆ ಇದೆ. ಸೊ ಊಟ ಬಂದು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿಲ್ಲ, ಊಟದ ಕಡೆ ಫೋಕಸ್ ಆಗಲಿಲ್ಲ ನಾನು. ಈ ಥರ ಯಾರು ಮಾಡೋಕ್ಕೆ ಹೋಗಬೇಡಿ. ಈಗೆಲ್ಲನೂ ನಿಮ್ಗೆ ಯೂಟ್ಯೂಬ್ ಇದೆ, ಡಾಕ್ಟರ್ಸ್ ಇನ್ನೂ ಚೆನ್ನಾಗಿ ಹೇಳ್ತಾರೆ, ಈಗ ಫೆಸಿಲಿಟೀಸ್ ಜಾಸ್ತಿ. ನಾನು ಹೇಳ್ತಿರೋದು ಬಂದು ಸುಮಾರು ಒಂದು ಹದಿನ ಹದಿನಾಲ್ಕು ವರ್ಷದ ಮುಂಚಿನ ಕತೆ ನಾನು ಹೇಳ್ತಾ ಇರೋದು. ಸೊ ಅಷ್ಟೊಂದೆಲ್ಲನೂ ನನಗೆ ಬಂದು ಅಷ್ಟೊಂದು ತಿಳುವಳಿಕೆ ಇಲ್ಲ. ಸೊ ಊಟ ಅನ್ನೋದು ಫಿಫ್ತ್ ಮಂತ್ ಆಫ್ಟರ್ ಊಟ ತಿನ್ನೋದಕ್ಕೆ ಶುರು ಆಗಿದ್ದು. ಜಾಸ್ತಿ ಏನು ಮಾಡಿದೆ ಅಂದರೆ ಖಾರ ತಿಂತಾಯಿದ್ದೆ, ಖಾರ ಜಾಸ್ತಿ ಇಷ್ಟ ಆಗ್ತಾಯಿತ್ತು ಅಂತ ಹೇಳಿ ಖಾರ. ಸೊ ಖಾರ ತಿಂತ ತಿಂತ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋಯ್ತು. ಸೊ ಜಾಸ್ತಿ ಟೊಮೆಟೊ ಗೊಜ್ಜು, ಸ್ಪೈಸಿಯಾಗಿ ಸಾಂಬಾರು ಮಾಡ್ಕೊಂಡು ತಿನ್ನೋದು, ಜಾಸ್ತಿ ಟೊಮೆಟೊ ಗೊಜ್ಜು ಚಿತ್ರಾನ್ನ ಗೊಜ್ಜಲ್ಲೇನೆ ನಾನು ನನ್ನ ರೊಟೀನ್ ಇತ್ತು ಬೆಳಗಿನ ಟಿಫನ್. ಸೊ ಡ್ರೈ ನಟ್ಸ್ ಅಂತೂ ತಿನ್ನಲೇ ಇಲ್ಲ. ಹೇಳಬೇಕು ಅಂದರೆ ಬಾದಾಮಿ ಬೀಜ, ಗೋಡಂಬಿ ಬೀಜ ಇವನ್ನೆಲ್ಲ ತಿಂದಿದ್ದೇ ಇಲ್ಲ. ಇವಾಗ ನೆನ್ಸ್ಕೊಂಡ್ರೆ ಎಷ್ಟೊಂದು ಮಕ್ಕಾಗಿದ್ದೀನಿ ನಾನು, ನನಗೇನೆ ಬೇಜಾರಾಗ್ತಾಯಿದೆ. ಡ್ರೈ ನಟ್ಸ್ ಗೊತ್ತಿಲ್ಲ, ಬಾದಾಮಿ ಬೀಜ ಇವೆಲ್ಲ ತಿನ್ನಬೇಕು, ಗೋಡಂಬಿ ಎಲ್ಲ ತಿನ್ನಬೇಕು, ನಟ್ಸ್ ತಿನ್ನಬೇಕು, ಮತ್ತು ಇವೆಲ್ಲ ತಿನ್ನಬೇಕು ಅನ್ನೋದು ಅರಿವೇ ಇಲ್ಲ. ಆಮೇಲೆ ಬಂದು ಫಿಫ್ತ್ ಮಂತ್ ಆಫ್ಟರ್ ಬಂದು ಹಣ್ಣು ಅಂತ ಬಂದಾಗ ಜಾಸ್ತಿ ನಾನು ತಿಂದಿದ್ದೆ ದಾಳಿಂಬೆ ಹಣ್ಣು. ಸೊ ದಾಳಿಂಬೆ ಹಣ್ಣು ಹೆಚ್ಚಿಗೆ ತಿನ್ನಿಸಿದ್ದಾರೆ ನಮ್ಮ ಮನೆಯವರು, ಜಾಸ್ತಿ ಅದ್ರ ಕಡೆ ಕಾನ್ಸಂಟ್ರೇಟ್, ಯಾರೋ ಹೇಳಿದ್ರಂತೆ ಅದನ್ನು ತಿಂದರೆ ಮಗು ಚೆನ್ನಾಗಿ ಬೆಳ್ಳಗುಟ್ಟುತ್ತೆ ಅಂತ ಸೊ ತಂದು ತಂದು ತಿನ್ನಿಸಿದ್ದಾರೆ. ಬಟ್ ಅವಾಗಿಂದ ಒಂದು ಸ್ವಲ್ಪ ನನಗೆ ಬ್ಲಡ್ ಇಂಪ್ರೂವ್ ಆಗೋದಕ್ಕೆ ಶುರು ಆಯಿತು. ಬೆಲ್ಲ, ಡಾಕ್ಟ್ರ್ ಹೇಳಿದಾಗೆ ಬೆಲ್ಲ, ತಾಟಿ ಬೆಲ್ಲ ನಮ್ಮಪ್ಪ ತಂದು ಕೊಡೋರು ತಾಟಿ ಬೆಲ್ಲ, ಮತ್ತು ಗುಲ್ಕನ್ ಜೊತೆಗೆ ಬೆಣ್ಣೆ ಮಿಕ್ಸ್ ಮಾಡಿಕೊಂಡು ನಾರ್ಮಲ್ ಆಗುತ್ತೆ ಅಂತ ಹೇಳಿ ಅದನ್ನು ನಮ್ಮಮ್ಮ ಜಾಸ್ತಿನೇ ಕೊಟ್ಟಿದ್ದಾರೆ ನನಗೆ. ನಮ್ಮಪ್ಪ ತಂದು ತಂದು ಕೊಡೋರು, ನಂದಿನಿದು ಬೆಣ್ಣೆ ತಂದು ಕೊಡೋರು. ಊರಲ್ಲೆಲ್ಲ ಅಷ್ಟು ಅವೈಲಬಲ್ ಆಗಿರಲಿಲ್ಲ, ಲೋಕಲ್ ಸಿಕ್ಕದು ಅಂತ ಹೇಳಿ ಸಿಟಿಯಿಂದನೇ ತಂದು ಕೊಡೋರು, ನಮ್ಮ ಮನೆಯವರು ತಂದು ಕೊಡೋರು. ಗುಲ್ಕನ್ ಜೊತೆ ತಿಂತಾ ಇದ್ದಿದ್ದು. ಬಟ್ ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಬೆಣ್ಣೆ ತಿಂದರೆ ಒಂದು ಲೆವೆಲ್ಗೆ ಬೇಬಿಯ ಬ್ರೈನ್ ಡೆವಲಪ್ಮೆಂಟು, ಬೇಬಿಯ ಸ್ಕಿನ್ ಚೆನ್ನಾಗಿರುತ್ತೆ, ಒಂಥರ ಒಟ್ಟಿನಲ್ಲಿ ನಾರ್ಮಲ್ ಆಗುತ್ತೆ ಅಂತ ಯಾವುದೇ ರೀತಿ ಸೈಂಟಿಫಿಕ್ ಪ್ರೂವ್ ಇಲ್ಲ ಅದಕ್ಕೆ, ನಾನು ಆಲ್ಮೋಸ್ಟ್ ವೀಡಿಯೋಸಲ್ಲಿ ಹೇಳಿರ್ತೀನಿ. ಬಟ್ ಬೆಣ್ಣೆ ಒಂದು ರೀತಿ ಹೆಲ್ಪ್ ಮಾಡುತ್ತೆ, ಡೈಜೆಸ್ಟಿವ್ಗೆ ಹೆಲ್ಪ್ ಮಾಡುತ್ತೆ, ನಮ್ಮ ಬೇಬಿಗೆ ಸ್ಕಿನ್ಗೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ, ವೈಟಮಿನ್ ಇ ಎಲ್ಲ ಇರೋದ್ರಿಂದ. ಸೊ ಅದು ಚೆನ್ನಾಗಿ ವರ್ಕೌಟ್ ಆಗಿತ್ತು ನನಗೆ. ದಾಳಿಂಬೆ ಹಣ್ಣು ಬೆಣ್ಣೆ ತಿಂದಿದ್ದು ಬೇಬಿಯ ಕಲರ್ಗೆ ನನಗೆ ವರ್ಕೌಟ್ ಆಗಿತ್ತು. ಅದು ಚೆನ್ನಾಗಿ ಬೇಬಿ ಸ್ಕಿನ್ ಎಲ್ಲ ಗ್ಲೋ ಚೆನ್ನಾಗಿತ್ತು, ಸೂಪರ್ಬ್ ಆಗಿತ್ತು. ಆಫ್ಟರ್ ಡೆಲಿವರಿ ಅದನ್ನು ನಾನು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಮಾಡಿದಂಥ ಮಿಸ್ಟೇಕು, ಮುದ್ದೆ ತಿಂತಾ ಇರಲಿಲ್ಲ. ಊಟದಲ್ಲಿ ಸ್ಟ್ರೆಂತಿಂಗ್ ಫುಡ್ಡು, ಪ್ರೋಟೀನ್ ಕಡೆ ಗಮನ ಕೊಟ್ಟಿಲ್ಲ, ವೈಟಮಿನ್ ಡಿ ಕಡೆ ಗಮನ ಕೊಟ್ಟಿದ್ದಿಲ್ಲ, ಯಾವ ಫುಡ್ಡಲ್ಲಿ ಏನಿರುತ್ತೆ ಅನ್ನೋದೇ ಗೊತ್ತಿದ್ದಿಲ್ಲ. Mutton, non veg, chicken okay, ಯಾಕಂದರೆ ನಾವು ಯಾವಾಗ ಆಲ್ಮೋಸ್ಟ್ ಅದು ತಿನ್ನುವಂಥ ಫುಡ್ಡೇನೆ, ನಮ್ಮ ಮನೆಯವ್ರು ತಂದು ಕೊಡ್ತಾಯಿದ್ರು, ತಿಂತಾ ಇದ್ದೆ. ಬಟ್ ಆದರೆ ಇದನ್ನು ತಿಂದರೆ ಇದಾಗುತ್ತೆ ಅನ್ನೋದು ಅಷ್ಟೊಂದಾಗಿ ಗೊತ್ತಿಲ್ಲ. ಇನ್ನೂ ಹೇಳಬೇಕು ಅಂದರೆ ಬ್ರೀದಿಂಗ್ ಎಕ್ಸಸೈಸ್ ಮಾಡಿದ್ದಿಲ್ಲ.
ಮತ್ತು ವಾಕಿಂಗ್ ಮಾಡಿದ್ದಿಲ್ಲ, ಚೆನ್ನಾಗಿ ನೀರು ಕುಡಿಬೇಕು ಅನ್ನೋದೆಲ್ಲ ಅಷ್ಟೊಂದು ಗೊತ್ತಿಲ್ಲ. ಸೊ ಹೇಳಬೇಕು ಅಂದರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ನಾಲೆಡ್ಜಲ್ಲೇ ನನಗೆ ಪ ಫಸ್ಟ್ ಪ್ರೆಗ್ನೆನ್ಸಿ ಅನ್ನೋದೇ ಹೋಗಿದೆ. ಸೆಕೆಂಡ್ ಪ್ರೆಗ್ನೆನ್ಸಿಗೆ ಒಂಚೂರು ನಾನು ಹುಷಾರಾದೆ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬಂದು ಟೂ ತೌಸಂಡ್ ನಾನು ಟೂ ತೌಸಂಡ್ ಟೆನ್ನಲ್ಲಿ ಪ್ರೆಗ್ನೆಂಟ್ ಆಗಿದ್ದು, ಟೂ ತೌಸಂಡ್ ಲೆವೆನಲ್ಲಿ ನನಗೆ ಬಂದು ಡೆಲಿವರಿ ಆಯಿತು. ಟೂ ತೌಸಂಡ್ ಫಿಫ್ ಫೋರ್ಟೀನ್ಗೆ ಮತ್ತೆ ಪ್ರೆಗ್ನೆಂಟು, ಮತ್ತು ಫಿಫ್ಟೀನಲ್ಲಿ ಮತ್ತೆ ಡೆಲಿವರಿ ಆಗಿದ್ದು. ಸೊ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಫಸ್ಟ್ ಪ್ರೆಗ್ನೆನ್ಸಿಗೂ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಆಲ್ಮೋಸ್ಟು ತ್ರೀ ಇಯರ್ಸ್ ಅಂತ ಅಂದ್ಕೊಳ್ಳಿ, ತ್ರೀ ಇಯರ್ಸ್ ಗ್ಯಾಪ್ ಇತ್ತು. ಸೊ ತ್ರೀ ಇಯರ್ಸ್ ಗ್ಯಾಪ್ ಅಂತ ಬಂದಾಗ ಅವಾಗೆಲ್ಲನೂ ಈ ಥರ ಮೊಬೈಲ್ಸು ಅವಾಗ ಇಂಟ್ರೊಡ್ಯೂಸ್, ಬಟ್ ಅದರಲ್ಲಿ ಯಾರೂ ಪ್ರೆಗ್ನೆನ್ಸಿ ವಿಡಿಯೋಸ್ ಎಲ್ಲ ಹಾಕಿದ್ದಿಲ್ಲ. ಸೊ ಇವಾಗಲೂ ಅನ್ಕೋತೀನಿ, ಅವಾಗ ಯೂಟ್ಯೂಬ್ ಅಂತ ಬಂದಾಗ ಜಸ್ಟ್ ಸಾಂಗ್ಸ್ ನೋಡೋದು, ಟಚ್ ಮಾಡಿದ್ರೇ ಇಂಥದ್ದೆಲ್ಲ ಬರುತ್ತಾ ಅನ್ನೋ ಥರ ಆಶ್ಚರ್ಯವಾಗಿತ್ತ ವಿನಃ ಅವಾಗೆಲ್ಲ ಜಸ್ಟ್ ಒನ್ ಜಿ ಬಿ ಅಲ್ಲೇ ಒಂದು ತಿಂಗಳೆಲ್ಲ ನಾವು ಓಡಿಸಿದ್ದೆಲ್ಲ ಇದೆ ಈ ಥರ. ಅವಾಗ ಅಷ್ಟೊಂದು ಗೊತ್ತಿಲ್ಲ ಬಿಡಿ, ಯೂಟ್ಯೂಬ್ ವೀಡಿಯೋಸ್ ನೋಡಬೇಕು, ಅದರಲ್ಲೊಂದು ಇಂಥದ್ದೊಂದು ವೀಡಿಯೋ ಇದೆ ಅನ್ನೋದೇ ಗೊತ್ತಿಲ್ಲ. ಬಟ್ ಇವಾಗ ನೋಡಿದ್ರೆ ನಾನೇ ಹಾಕ್ತಿದ್ದೀನಿ, ಅದು ಬೇರೆ ವಿಷಯ. ಆದರೆ ಒಂಥರ ಆಶ್ಚರ್ಯನೇ. ಇವಾಗ ನಿಮಗೆಲ್ಲಾನು ಸುಮಾರು ವಿಷಯದ ಗ್ಯಾದರ್ ಮಾಡೋದಕ್ಕೆ ನಿಮಗೆ ಗ್ಯಾಡ್ಜೆಟ್ಸ್ ಇದ್ದಾವೆ, ಡಾಕ್ಟರ್ಸ್ ನಿಮಗೆ ತಿಳುವಳಿಕೆ ಕೊಡ್ತಾರೆ, ನಮ್ಮ ಥರ ಎಷ್ಟೋ ಜನ ಯೂಟ್ಯೂಬರ್ಸ್ ಹೇಳೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಬಟ್ ಅವಾಗೆಲ್ಲ ಯಾವುದೇ ರೀತಿ ತಿಳುವಳಿಕೆ ಇಲ್ದಿರ ಪ್ರೆಗ್ನೆನ್ಸಿ ನಮಗೆ ಆಗಿದ್ದು, ಅದೆಲ್ಲ ನೆನೆಸ್ಕೊಂಡ್ರೆ ಒಂಥರ ಆಶ್ಚರ್ಯ ಆಗುತ್ತೆ. ಕೆಲವು ಟೈಮಲ್ಲಿ ಎಷ್ಟು ಮುಟ್ಟಾಳ್ತನವಾಗಿದ್ದಿದ್ದೀವಿ ನಾವು, ಇನ್ನೊಂಚೂರು ಹುಷಾರಾಗಿದ್ದಿದ್ರೆ ಬೇಬಿ ಇನ್ನೂ ಚೆನ್ನಾಗಿ ಹುಟ್ತಾ ಇತ್ತೇನೋ ಅನ್ನೋ ಥರ ಎಲ್ಲನೂ ಅನಿಸಿದೆ. ಓಕೆ, ಈಗ ಬಂದು ಸೆವೆಂತ್ ಮಂತ್ ನಾನು ಬಂದು ಸ್ಕ್ಯಾನಿಂಗ್ಸಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದ್ದೆ. ನಮ್ಮೂರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಸಿಸ್ಟರ್ಸ್ನೆಲ್ಲ ಕೇಳ್ತಿದ್ದೆ, ಮತ್ತು ಅಲ್ಲೆಲ್ಲನೂ ಪಾಂಪ್ಲೆಟ್ಸ್ ಎಲ್ಲ ಹಾಕಿರೋರು, ಅದು ನೋಡಿ ಜಾಸ್ತಿ ಓದಿದ್ದೀನಿ. ಮತ್ತು ತ್ರೀ ಮಂತಲ್ಲಿ ಒಂದು ಸ್ಕ್ಯಾನಿಂಗ್, ಫಿಫ್ತ್ ಮಂತಲ್ಲಿ ಅನಾಮಲಿ ಸ್ಕ್ಯಾನ್ ಎಲ್ಲ ನಮ್ಮ ಡಾಕ್ಟರ್ ರೆಫರ್ ಮಾಡಿಕೊಡ್ತಾಯಿದ್ರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅದನ್ನ ಎತ್ಕೊಂಡೋಗಿ ನಾವು ತೋರಿಸ್ತಾ ಇದ್ವಿ ಗೌರ್ಮೆಂಟ್ ಹಾಸ್ಪಿಟ್ಲು, ಇಲ್ಲ ಮತ್ತು ಒಂದು ಪ್ರಗತಿ ಸ್ಕ್ಯಾನಿಂಗ್ ಸೆಂಟರ್ ಯಲಹಂಕದಲ್ಲಿರೋರಿಗೆ ಗೊತ್ತಿರತ್ತೆ. ಎಲ್ಲಿ ಅಂತಂದರೆ ನಿಮಗೆ ಮುತಾ ಬರುತ್ತೆ, ಮತ್ತು ಗಜಾನಂದ ಟೆಕ್ಸ್ಟೈಲ್ಸ್ ಇದೆ, ಅದ್ರ ಆಪೋಸಿಟ್ ಬಿಲ್ಡಿಂಗ್ ಅದು. ಇಲ್ಲ ಅಂತಂದರೆ ನಿಮ್ಗೆ ಈಗ ಆಂಜನೇಯ ಸ್ಟ್ಯಾಚ್ಯೂ ಇದೆ ಈಗ ಹೊಸದಾಗಿ, ಹೊಸದಾಗೇನಿಲ್ಲ, ಆಲ್ಮೋಸ್ಟ್ ತುಂಬ ದಿವಸನೇ ಆಯಿತು, ಟೆನ್ ಇಯರ್ಸ್ ಆಯಿತು ಅದಾಗಿ. ಸೊ ಅದ್ರ ಪಕ್ಕದ ರೋಡಲ್ಲೇ ಇದೆ ಪ್ರಗತಿ ಸ್ಕ್ಯಾನಿಂಗ್ ಸೆಂಟರ್ ಅಂತ ಯಲಹಂಕದಲ್ಲಿ. ಸೊ ಅಲ್ಲೇ ಸ್ಕ್ಯಾನ್ ಮಾಡಿಸ್ತಾ ಇದ್ದಿದ್ದು. ಸೊ ಅಲ್ಲೋಗಿ ಸ್ಕ್ಯಾನ್ ಫೋರ್ ಹಂಡ್ರೆಡ್ ರುಪೀಸ್ ಆಗ ಚಾರ್ಜ್ ಮಾಡ್ತಿದ್ರು. ಸ್ಕ್ಯಾನಿಂಗ್ಸ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ ಕರೆಕ್ಟಾಗಿ fifth, seventh, ninth month. Ninth ಮಂತಲ್ಲಿ two times ಮಾಡಿಸ್ಕೊಂಡಿದ್ದು. Government ಹಾಸ್ಪಿಟ್ಲಲ್ಲಿ ಒಂದು ಸತಿ, ಪ್ರೈವೇಟಲ್ಲಿ ಒಂದು ಸತಿ. ತ್ರೀ ಮಂತಲ್ಲಿ ಬಂದು ಗೌರ್ಮೆಂಟಲ್ಲೇ ಮಾಡಿಸ್ಕೊಂಡಿದ್ದು, ಫಿಫ್ತ್ ಮಂತಲ್ಲಿ ಪ್ರೈವೇಟಲ್ಲೇ ಮಾಡಿಸ್ಕೊಂಡಿದ್ದು, ಸೆವೆಂತ್ ಮಂತಲ್ಲಿ ಆಲ್ಮೋಸ್ಟ್ ಫೈವ್ ಪ್ರೈ ಪ್ರೈವೇಟಲ್ಲೇ ಮಾಡಿಸ್ಕೊಂಡಿದ್ದು. ಎಲ್ಲ ಎತ್ಕೊಂಡು ಬಂದು ನಮ್ಮ ಡಾಕ್ಟ್ರ್ ಹತ್ರ, ಗೈನಕಾಲಜಿಸ್ಟ್ ಅಂತೂ ಅಲ್ಲ, ಜಸ್ಟ್ ನಾರ್ಮಲ್ ಡಾಕ್ಟ್ರು ಅವ್ರ ಹತ್ರ ತೋರಿಸ್ಕೊಂಡು ಜಸ್ಟ್ ಅದನ್ನು ನಾನು ಗ್ಯಾದರ್ ಮಾಡ್ಕೊಳ್ತಾ ಇದ್ದೆ. ಸೊ ಇಷ್ಟು ವಿಷಯ ಮಾಡ್ಕೊಳ್ತಿದ್ದೆ. ಬಟ್ ನನಗೆ ಹೆಡ್ ಮಗುದು ಮೇಲೆ ಇದೆ ಅಂತ ನೈನ್ತ್ ಮಂತಲ್ಲೇ ಗೊತ್ತಾಗಿದ್ದು. ಸೊ ಬ್ರೀಚ್ ಪ್ರೆಸೆಂಟೇಷನ್ ಅಂತ ಹೇಳಿ ಬರೆದ್ಬಿಟ್ರು. ಇದು ಯಾಕೆ ಆಯಿತು ಅಂತಂದರೆ ಆಲ್ಮೋಸ್ಟಾಗಿ ಆ್ಯಕ್ಟಿವ್ ಇರಲಿಲ್ಲ ನಾನು. ಜಾಸ್ತಿ ವಾಕಿಂಗ್ ಮಾಡೋದಾಗಲಿ, ಬ್ರೀದಿಂಗ್ ಎಕ್ಸಸೈಸ್ ಮಾಡೋದಾಗಲಿ ಅದ್ರ ಕಡೆ ಗಮನ ಕೊಡಲಿಲ್ಲ, ಊಟ ಚೆನ್ನಾಗಿ ತಿಂದಿಲ್ಲ. ಹೊಟ್ಟೆ ನಾವು ಎಷ್ಟು ಖಾಲಿ ಬಿಡ್ತೀವೋ ಅಷ್ಟ್ರ ಮಟ್ಟಿಗೆ ಬೇಬಿ ಬಂದು ಏನು ಹೇಳೋದಂತಂದರೆ ಒಂದೇ ಕಡೆ ಇದ್ದು ಬಿಡುತ್ತೆ ಅನ್ನೋ ಥರ ಎಲ್ಲ ಹೇಳ್ತಾರೆ. ಸೊ ಚೆನ್ನಾಗಿ ಊಟ ಮಾಡಿದಷ್ಟು ಬೇಬಿ ಬಂದು ಚೆನ್ನಾಗಿ ಮೂಮೆಂಟ್ ಇರುತ್ತೆ, ಬೇಬಿ ಬೆಳವಣಿಗೆ ಚೆನ್ನಾಗಿರುತ್ತೆ ಅನ್ನೋ ಥರ. ಸೊ ಬ್ರೀಚ್ ಪ್ರೆಸೆಂಟೇಷನ್ ಯಾಕಾಯಿತು ಅಂತ ಗೊತ್ತಿಲ್ಲ ನನಗೆ, ಬ್ರೀಚ್ ಆಗೋಯ್ತು ಬೇಬಿ. ಸೊ ನೈನ್ತ್ ಮಂತ್ ಸ್ಕ್ಯಾನಿಂಗಲ್ಲಿ ಬಂದು ನನಗೆ ಮೂರು ಕೆ ಜಿ ಏಳ್ನೂರ ಗ್ರಾಮ್ ಚಿಲ್ಲರೆ ಮಗು, ಮೂರು ಮುಕ್ಕಾಲು ಕೆ ಜಿ ಹೊಟ್ಟೆಲಿ ಇತ್ತು. ಸೊ ಏನಂದರೆ ಐನೂರು ಗ್ರಾಮ್ ಹೆಚ್ಚು ಕಮ್ಮಿ ಕೊಟ್ಟಿದ್ರು ನನಗೆ, ಅದು ಕರೆಕ್ಟೇ ಬಿಡಿ. ಕರೆಕ್ಟಾಗಿ ಮೂರು ಕೆ ಜಿ ಇನ್ನೂರು ಗ್ರಾಮ್ ಇದ್ದ ಹುಟ್ಟಿದ ಮೇಲೆ ಅವನು ಐನೂರು ಗ್ರಾಮ್ ಕಡಿಮೆನೇ ಇದ್ದ, ಹೆಚ್ಚೇನಿರಲಿಲ್ಲ. ಸೊ ಬ್ರೀಚ್ ಪ್ರೆಸೆಂಟೇಷನ್ ಇದ್ದಿದ್ದರಿಂದ ನನಗೆ ನಾರ್ಮಲ್ ಡೆಲಿವರಿ ಆಗಲೇ ಇಲ್ಲ. ಸೊ ಫುಲ್ಲಾಗೆ ತಲೆ ಮೇಲೆ ಕಾಲು ಕೆಳಗಡೆ ಈ ರೀತಿ ಪ್ರಾಬ್ಲಮನ್ನು ನಾನು ಫೇಸ್ ಮಾಡಿದ್ದಕ್ಕೆ ನನಗೆ ಸಿ ಸೆಕ್ಷನನ್ನೇ ರೆಫರ್ ಮಾಡಿದ್ರು. ಇನ್ನೊಂದು ಏನಂತಂದರೆ ಡೇಟ್ ಕರೆಕ್ಟಾಗಿ ಮುಗ್ದಿತ್ತು ನನಗೆ, ಕರೆಕ್ಟಾಗಿ ಮುಗಿದ್ಬಿಟ್ಟಿತ್ತು. ಕರೆಕ್ಟಾಗಿ ಅವ್ರು ಏನು ಇ ಡಿ ಡಿ ಡೇಟ್ ಕರೆಕ್ಟಾಗಿ ಎರಡು ಸ್ಕ್ಯಾನಿಂಗಲ್ಲಿ ಏನು ಕೊಟ್ಟಿದ್ರು, ನೈನ್ ನೈನು ಡೇಟ್ ಅಂತ, June nine two thousand eleven ಅಂತ. ಸೊ ಅದೇ ಥರನೇ ಕರೆಕ್ಟಾಗಿ ನೈನ್ಗೆ ಅವ್ನು ಬಂದು ಹುಟ್ಟಿದ. ಒಂದು ಸಿಕ್ಸ್ಗೆ ಹೋಗಿ ನಾನು ಅಡ್ಮಿಟ್ ಆದೆ, ಸಿಕ್ಸ್ಗೆ ಅಡ್ಮಿಟ್ ಆದೆ. ನೈನ್ತ್ ಮೂರು ದಿವಸ ಆದಮೇಲೆ ಬೇಬಿ ನನಗೆ ಆಗಿದ್ದು. ಸೊ ಲೇಬರ್ ಪೇಯ್ನ್ ಬೇರೆ ಬಂದ್ಬಿಡ್ದು. ಸೊ ಈ ರೀತಿ ಸುಮಾರು ವಿಷಯಗಳು, ಬ್ಲಡ್ ಕಡೆ ಇನ್ಫ್ ಫೋಕಸ್ ಮಾಡಲಿಲ್ಲ, ನನ್ನ ವೆಯ್ಟ್ ಮೇಲೆ ಫೋಕಸ್ ಮಾಡಲಿಲ್ಲ. ವೆಯ್ಟ್ ಏನು ನಾನು ಜಾಸ್ತಿ ಇನ್ಕ್ರೀಸ್ ಆಗೇ ಇರಲಿಲ್ಲ. ಸೊ ಬೇಬಿ ಆದಮೇಲೆ, ಬೇಬಿಗೆ ಮುಂಚೆ ಹೇಗಿದ್ನೋ ಬೇಬಿ ಆದಮೇಲೆ ಅದೇ ಥರನೇ ಇದ್ದಿದ್ದು. ಸೊ ಬಾಣಂತನದಲ್ಲಿ ಮಾತ್ರ ಒಂಚೂರು ವೆಯ್ಟ್ ಗೇನ್ ಆಗಿದೆ. ಸೊ ಈ ಇಷ್ಟು ಪ್ರಾಬ್ಲಮ್ಸ್ ಬಂದು ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಆದರೆ ಬೇಬಿಗೆ ಮಾತ್ರ ಯಾವುದೇ ರೀತಿ ತೊಂದರೆ ಆ ಥರ ಇಲ್ಲ, ನನಗೆ ಮಾತ್ರನೇ ಬ್ಲಡ್ ಕಡಿಮೆ ಇತ್ತು, ತುಂಬ ವೀಕ್ ಆದೆ ನಾನು. ಇದು ಊಟ ಸರಿಯಾಗಿ ತಿಂದೇ ಇದ್ದಿದ್ದ ಕಾರಣ, ಟೈಮ್ ಬಿಟ್ಟು ಟೈಮ್ ತಿಂದಿದ್ದು, ಖಾರ ತಿಂದಿದ್ದು, ಏನಿದೆಯೋ ಅದು ತಿನ್ನೋದು. ಸೊ ಪ್ರಿಫರ್ ಇದೇ ತಿನ್ನಬೇಕು ಅದೇ ತಿನ್ನಬೇಕು ಅನ್ನೋ ಥರ ಮೈಂಡ್ಸೆಟ್ಟೇ ಇರಲಿಲ್ಲ. ಸೊ ಇದು ನಾನು ಮಾಡಿದಂಥ ದೊಡ್ಡ ತಪ್ಪುಗಳು. ಎರಡನೇ ಪ್ರೆಗ್ನೆನ್ಸಿ ಅಂತ ಬಂದಾಗ ಆ ರೀತಿ ಎಲ್ಲ ಏನೂ ಮಾಡಲಿಲ್ಲ. ನ್ಯೂಟ್ರಿಷನ್ ಆಗಿ ಮೊಳಕೆ ಕಾಳು ಸಾಂಬಾರು, ಹೇಳ್ಬೇಕು ಅಂದರೆ ನಾಳೆ ಡೆಲಿವರಿ ಅನ್ನೋವಾಗಲೂ ಇವತ್ತು ಮೊಳಕೆ ಕಾಳು ಸಾಂಬಾರು ತಿಂದಿದ್ದೀನಿ, ಹಣ್ಣೆಲ್ಲ ಚೆನ್ನಾಗಿ ತಿಂದಿದ್ದೀನಿ. ಜಾಸ್ತಿ ಇನ್ನೊಂದು ಮಗುನೂ ನೋಡ್ಕೋಬೇಕು, ಪ್ರೆಗ್ನೆನ್ಸಿನೂ ನಾವು ಕ್ಯಾರಿ ಮಾಡಬೇಕು ಅನ್ನೋವಾಗ ಸ್ವಲ್ಪ ಕಷ್ಟ ಆಗ್ತಿತ್ತು. ಮನೆ ಕೆಲಸ ಎಲ್ಲ ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿ ಜಾಸ್ತಿ ತೂಕ ಆಯ್ತದೆ ಇಂಥದ್ದೆಲ್ಲ ಮಾಡಿದ್ದೆ ನಾನು. ಬಟ್ ಕಾಂಪ್ಲಿಕೇಶನ್ಸ್ ಅಂತ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಆಗಲಿಲ್ಲ. ಒಂದೇ ಒಂದು ಆಮ್ನಿಯೋಟಿಕ್ ಫ್ಲೂಯಿಡ್ ಬಂದು ಕಡಿಮೆ ಇತ್ತು. ಸೊ ಅದು ಸೆವೆಂತ್ ಮಂತಲ್ಲಿ ತುಂಬ ಕಡಿಮೆ ಆಗಿತ್ತು ಅಂತ ಹೇಳಿ ನನಗೆ ಪೌಡರ್ ಪ್ರಿಫರ್ ಮಾಡಿದರು. ಸೊ ಅದು ಬಂದು ನಾನು ದಿನ ನೀರಲ್ಲಿ ಹಾಕಿ ಕುಡಿತಿದ್ದೆ, ಆರೆಂಜ್ ಫ್ಲೇವರಲ್ಲಿ ಕೊಟ್ಟಿದ್ರು. ಸೊ ಅದರಿಂದ ನನಗೆ ನೀರು ಇನ್ಕ್ರೀಸ್ ಆಯಿತು. ಅದು ಬಿಟ್ಟರೆ ಬೇಬಿ ಹೆಲ್ತಲ್ಲೋ ಸ್ಕ್ಯಾನಿಂಗ್ಸಲ್ಲೋ ಇಲ್ಲ ನನಗೋ ಆ ಥರ ಏನು ತೊಂದರೆ ಇರಲಿಲ್ಲ. ಬಟ್ ವೆಯ್ಟ್ ಬಂದು ಲಾಸ್ಟ್ ಲಾಸ್ಟಲ್ಲಿ ಒಂದು ಕೆ ಜಿ ಜಾಸ್ತಿ ಆಗೋದು, ಒಂದು ಕೆ ಜಿ ಕಮ್ಮಿ ಆಗೋದು, ಈ ರೀತಿ ಎಲ್ಲ ಆಗಿತ್ತು. ಸೊ ಟೈಮ್ ಸರಿಯಾಗಿ ಊಟ ಮಾಡಿಲ್ಲ ಅನ್ನೋ ಕಾರಣಕ್ಕೆ. ಸೊ ನಿಮ್ಗೆ ಗೊತ್ತಾಗಿರತ್ತೆ ಏನೇನು ಮಾಡಬಾರ್ದು ಅಂತ. ಮೇಯ್ನಾಗಿ ಬ್ಲಡ್ ಕಡೆ ಗಮನ ಕೊಡಿ.
ಎರಡನೇದು ಬಂದು ನಿಮ್ಮ ಮಗುವಿನ ಸುತ್ತ ಇರೋ ನೀರಿನ ಅಳತೆ ಬಗ್ಗೆ ಗಮನ ಕೊಡಿ. ಈಗ ಆಲ್ಮೋಸ್ಟ್ ಆಗಿ ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೂ ಒಂದು ಒಳ್ಳೆ ತಿಳುವಳಿಕೆ ಇರುತ್ತೆ, ನಾಲೆಡ್ಜ್ ಇರುತ್ತೆ. ಈಗ ನಂತರ ಎಷ್ಟೋ ಜನ ವಿಡಿಯೋಸ್ ಹಾಕ್ತೀರಾ, ಅದನ್ನ ನೋಡ್ತೀರಾ, ಇಲ್ಲ ಡಾಕ್ಟರ್ಸ್ ಹೇಳೋದನ್ನ ಕೇಳ್ತೀರಾ, ಸುಮಾರು ವೆಬ್ಸೈಟ್ಸ್ ಇದಾವೆ. ಈಗ ಜ್ಞಾನ ಜಾಸ್ತಿ ಆಯಿತು. ಜ್ಞಾನ ಅನ್ನೋದು ಜಾಸ್ತಿ ಆಗ್ತಿದ್ದ ಹಾಗೆ ನಿಮಗೆ ಒಂದು ಒಳ್ಳೆಯ ಇದೆ ಇದೇ ಥರ ಅನ್ನೋ ಒಂದು ಬ್ರೈಟ್ನೆಸ್ ಇದೆ. ಬಟ್ ಅವಾಗೆಲ್ಲ ಆ ಥರ ಇಲ್ಲ, ಒಂಥರ ಮಂಕ್ ಬಡ್ದಂಗೆನೇ ಇದ್ದಿದ್ದು. ಸೊ ಏನು ಅಷ್ಟಂದ್ರೆ ಅಷ್ಟು ನಾಲೆಡ್ಜ್ ಇಲ್ಲ, ಏನಂದರೆ ಅದು ಗೊತ್ತಿಲ್ಲ. ಸೊ ಈಗ ಬಂದು ಬೇಬಿಯ ವೆಯ್ಟ್ ಬಗ್ಗೆ ಗಮನ ಕೊಡಬೇಕು, ಈ ಮಗುವಿನ ಒಂದು ಕಿಕ್ಸ್ ಬಗ್ಗೆ ಗಮನ ಕೊಡಬೇಕು, ಜೊತೆಗೆ ಮಗುವಿನ ವೆಯ್ಟ್, ಮಗುವಿನ ಜೊತೆಗೆ ಮೂಮೆಂಟ್ಸ್ ಹೇಗಿದೆ, ಮಗು ಹೆಲ್ತ್ ಚೆನ್ನಾಗಿದೆಯಾ, ಹಾರ್ಟ್ ಬೀಟ್ ಚೆನ್ನಾಗಿದೆಯಾ, ಇದೆಲ್ಲಾನು ನಿಮ್ಗೆ ಈಗ ಗೊತ್ತಾಗುತ್ತೆ. ಆಮೇಲೆ ಬಂದು ನಿಮ್ಮ ವೆಯ್ಟ್ ಇನ್ಕ್ರೀಸ್ ಆಗಬೇಕು, ಒಬೆಸಿಟಿ ಆಗಬಾರ್ದು, ನೀರು ಜಾಸ್ತಿ ಚೆನ್ನಾಗಿ ಕುಡಿಬೇಕು, ವಾಕಿಂಗ್ ಮಾಡಬೇಕು, ಬ್ರೀದಿಂಗ್ ಎಕ್ಸಸೈಸ್ ಮಾಡಬೇಕು, ಹೆಲ್ದಿ ನ್ಯೂಟ್ರಿಷನ್ ತಗೋಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಲೆಫ್ಟ್ ಸೈಡ್ ಮಲಗಬೇಕು. ಇದೆಲ್ಲ ಒಂದು ಒಳ್ಳೆ ನಾಲೆಡ್ಜ್ ಇದೆ ನಿಮಗೆ. ಆಗಲ್ಲ ಏನೂ ಇಲ್ಲ. ಬಟ್ ಅಷ್ಟರಲ್ಲೂ ಹೆಲ್ದಿ ಬೇಬೀಸ್ಗೆ ನಾವು ಒಂದು ಲೆವೆಲ್ಗೆ, ಅಂದರೆ ನಮ್ಮಮ್ಮ ನಮ್ಮ ಅಜ್ಜಿಗಳು ಅವ್ರನ್ನೆಲ್ಲ ಹೋಲಿಸ್ಕೊಂಡ್ರೆ ನಾವು ಒಂದು ಲೆವೆಲ್ಗೆ ಒಂದು ಸ್ವಲ್ಪ ಪರವಾಗಿರಲಿಲ್ಲ. ಈಗ ಇನ್ನೂ ಪರವಾಗಿಲ್ಲ, ನನಗೆ ಹೋಲಿಸ್ಕೊಂಡ್ರೆ ನಿಮ್ಮನ್ನೆಲ್ಲ ಇನ್ನೂ ಪರವಾಗಿಲ್ಲ ಅಂತಲೇ ಹೇಳ್ತೀನಿ. ಸೊ ಕೆಲವೊಂದು ವಿಷಯಗಳು ನಾನು ಹೇಳಿದಾಗೆ ಬ್ಲಡ್ ಕಡೆ ಗಮನ ಕೊಡಿ. ಕೂದಲುದ್ರತ್ತ, ಫೇಸ್ ಡ್ರೈನೆಸ್ ಇದೆಯಾ, ತುಟಿ ಸೀಳ್ ತುಟಿ ಇದೆಯಾ, ಅಬ್ಡಾಮಿನಲ್ ಪೇಯ್ನ್ ಬರುತ್ತಾ ನಿಮಗೆ, ಬೇಬಿ ಕಿಕ್ಸ್ ಬಗ್ಗೆ ಹೇಗೆ, ಮತ್ತು ನಿಮ್ಗೆ ಇನ್ಫೆಕ್ಷನ್ಸ್ ಏನಾದರೂ ಇದೆಯಾ, ವೈಟ್ ಡಿಸ್ಚಾರ್ಜ್ ಆ ಥರ ಏನಾದರೂ ಇದೆಯಾ, ಮತ್ತು ದಾಂಪತ್ಯ ಯಾವ ರೀತಿ ಇರಬೇಕು, ಯಾವ ರೀತಿ ಇರಬಾರ್ದು, ಇರಬಹುದಾ, ಈ ಥರ ಯಾವ ಥರ ಇರಬೇಕು, ಯಾವಾಗ ಇರಬಾರ್ದು, ಯಾವಾಗ ಸಂಪೂರ್ಣವಾಗಿ ಅವಾಯ್ಡ್ ಮಾಡಬೇಕು, ಇದೆಲ್ಲನೂ ಈಗಿದೆ ನಾಲೆಡ್ಜ್ ಇದೆ. ಇದ್ರ ಬಗ್ಗೆ ಎಲ್ಲ ಗಮನ ಕೊಡಿ. ಬೇಬಿ ಬ್ರೀಚ್ ಪ್ರೆಸೆಂಟೇಷನ್ ಇದ್ರೂ ಕೂಡ ಜಾಸ್ತಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ವಾಕಿಂಗ್ ಮಾಡಿ ರೆಗ್ಯುಲರ್ ಆಗಿ. ಸೆವೆಂತ್ ಮಂತಲ್ಲೇ ನಿಮಗೆ ಬ್ರೀಚ್ ಅಂತ ಹೇಳ್ಬಿಟ್ರೆ almost thirty two weeks after ನಿಮಗೆ ಬೇಬಿ ಹೆಡ್ ಫಿಕ್ಸ್ ಆಗೋದಕ್ಕೆ ಶುರು ಆಗುತ್ತೆ, ಟರ್ನ್ ಆಗೋದಕ್ಕೆ. ಸೊ ನೀವು ಸ್ಟಿಮ್ಯುಲೇಟ್ ಮಾಡಬೇಕು ಅಂತಂದರೆ ವಾಕಿಂಗ್ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಬ್ರೀದಿಂಗ್ ಎಕ್ಸಸೈಸ್ ಮಾಡಬೇಕು, ಆಲ್ಮೋಸ್ಟ್ ಇಂಥವೆಲ್ಲ ಮಾಡಿದ್ರೇ ಆರಾಮಾಗುತ್ತೆ. ಸೊ ಈಗೆಲ್ಲನೂ ಸಣ್ಣ ಪುಟ್ಟ ಇದ್ರೂ ಬೇಗ ಕಂಡಿಡಿದು ಅದಕ್ಕೆ ಪ್ರಿವೆನ್ಷನ್ ಮಾಡ್ತಾರೆ, ಆವಾಗಲೂ ಮಾಡೋರು. ಬಟ್ ಏನಂತಂದರೆ ನಮಗೆ ಗೊತ್ತಾಗಬೇಕಲ್ಲ ತೊಂದರೆ ಇದೆ ಅಂತ, ಅದೇ ಗೊತ್ತಿಲ್ಲ, ನಾವೇ ದಡ್ಡತನವಾಗಿ ನಡ್ಕೋತಾ ಇದ್ವಿ. ಸೊ ಇದೆಲ್ಲನೂ ಕೆಲವೊಂದು ಟೈಮಲ್ಲಿ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಬಟ್ ಓಕೆ, ಆಲ್ಮೋಸ್ಟ್ ಮ್ಯಾನೇಜಬಲ್ ಆಗಿತ್ತು ಒಂದು ಲೆವೆಲ್ಗೆನೆ. ಮಕ್ಕಳನ್ನ ಸಾಕಿದ್ವಿ ಒಂದು ಲೆವೆಲ್ಗೆ. ಬಾಣಂತನ ಚೆನ್ನಾಗಾಯಿತು ನನಗೆ, ಅಮ್ಮ ಚೆನ್ನಾಗಿ ನೋಡಿಕೊಂಡ್ರು. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಬಾಣಂತನ ಅಮ್ಮ ನೋಡಿದ್ರು, ಆಫ್ ಆಫ್ ಅಂದ್ಕೊಳ್ಳಿ, ಅಮ್ಮ ಆಫ್ ನೋಡಿದ್ರೆ three and half month ಫೋ ತ್ರೀ ತ್ರೀ ಮಂತ್ವರೆಗೂ ಅಮ್ಮನ ಕೇರ್ ಜಾಸ್ತಿ ಇತ್ತು. ಆಮೇಲೆ ಬಂದು ನನಗೆ ದೊಡ್ಡವನ್ನ ಕೇರ್ ಮಾಡೋಕ್ಕಾಗಲಿಲ್ಲ ಜಾಸ್ತಿ, ಅವನು ಅಲ್ಲಿ ಅಮ್ಮ ಮನೆ ಜಾಸ್ತಿ ಸ್ಟೇ ಮಾಡೋನು, ತುಂಬ ಹಿಂಸೆ ಆಗೋದು ಅಂತೇಳಿ ನಾನು ಇಲ್ಲಿಗೆ ಶಿಫ್ಟ್ ಆದೆ. ಸೊ ಆ ಥರ ತಾನೇ ಅಮ್ಮ ಬಂದು ಬಂದು ನೋಡ್ಕೊಂಡು ಹೋಗೋರು. ಸೊ ಹಾಗಾಗಿ ನನಗೆ ಆಫ್ಟರ್ ಡೆಲಿವರಿ ಕೂಡ ಪೋಸ್ಟ್ ಪ್ರೆಗ್ನೆನ್ಸಿ ಅನ್ನೋದು ನಾನು ಮ್ಯಾನೇಜಬಲ್ ಬಂದು ಸೆಕೆಂಡ್ ಪ್ರೆಗ್ನೆನ್ಸಿಲಿ ಚೆನ್ನಾಗಿ ಮಾಡಿಕೊಂಡೆ. ಆಫ್ಟರ್ ಸೆಕೆಂಡ್ ಪೋಸ್ಟ್ ಪ್ರೆಗ್ನೆನ್ಸಿ ಅಂತ ಬಂದಾಗ ನನಗೆ ಒಂದು ಒಳ್ಳೆ ನಾಲೆಡ್ಜ್ ಇತ್ತು ಮಗು ನೋಡ್ಕೊಳ್ಳೋ ವಿಷಯದಲ್ಲಿ, ನಿದ್ದೆ ಮಾಡಿಸೋ ವಿಷಯದಲ್ಲಿ, ಸೊ ಜೋಳಿಗೆ ಕಟ್ಟೋ ವಿಷಯದಲ್ಲಿ, ಬೇಬಿನ ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟಿಂದ ನೋಡ್ಕೋಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ನಾಲೆಡ್ಜ್ ಇತ್ತು. ಸೊ ಅದಕ್ಕೆ ಹೇಳೋದು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ್ರೇ ಎಲ್ಲ ಬುದ್ಧಿ ಬರೋದು ಅಂತ. ಬಟ್ ನನಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ಅಷ್ಟೊಂದು ಗೊತ್ತಾಗಲಿಲ್ಲ. ಸೆಕೆಂಡ್ ಪ್ರೆಗ್ನೆನ್ಸಿಗೆ ನಾನೊಂದು ಆಲ್ಮೋಸ್ಟಾಗಿ ಒಂದು ಒಳ್ಳೆಯ ನಾಲೆಡ್ಜನ್ನು ಬ್ಯಾಪ್ಟಿಸಲ್ಲಿ ಪಡ್ಕೊಂಡೆ. ಸೊ ಆಲ್ಮೋಸ್ಟ್ ಪ್ರೈವೇಟಲ್ಲೇ ನಡೀತು ಎಲ್ಲ ಟ್ರೀಟ್ಮೆಂಟು. ಸೆಕೆಂಡ್ ಪ್ರೆಗ್ನೆನ್ಸಿಗೆ ಆ ರೀತಿ ಹುಷಾರಾಗಿದ್ದಕ್ಕೆ ಒಂದು ಲೆವೆಲ್ಗೆ ನಾನು ಇದಾಯಿತು. ಮತ್ತು ಒಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ಮಾಡಿದಂಥ ದೊಡ್ಡ ಮಿಸ್ಟೇಕ್ ಬಂದು ಏನಂತಂದರೆ ಹಾಸ್ಪಿಟಲ್ಸ್ನ ಒಳ್ಳೆ ರೀತಿಯಾಗಿ ಚೂಸ್ ಮಾಡ್ಕೋಬೇಕು. ಅದು ಅದು ನೋಡ್ಕೊಳ್ಳಿ, ಚೆನ್ನಾಗಿ ಕೇರ್ಫುಲ್ಲಾಗಿ ನೋಡ್ಕೊಳ್ಳುವಂಥ ಹಾಸ್ಪಿಟ್ಲು. ನಾನು ಬಂದೀಗ ಗೌರ್ಮೆಂಟು ಕಮ್ಮಿ ನೋಡ್ಕೊಳ್ಳುತ್ತೆ, ಪ್ರೈವೇಟ್ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಯಾಕಂದರೆ ದುಡ್ಡು ಚೆನ್ನಾಗಿ ಕೊಟ್ಟರೆ ಅಲ್ಲಿ ಚೆನ್ನಾಗಿ ನೋಡ್ಕೋತಾರೆ, ಇಲ್ಲೊಂದು ಸ್ವಲ್ಪ ಕೇರ್ ಕಮ್ಮಿ. ಆ ರೀತಿ ನಾನು ಯಾವುದನ್ನು ಕಂಪ್ಯಾರಿಸನ್ ಮಾಡ್ತಾ ಇಲ್ಲ. ಬಟ್ ಫಸ್ಟ್ ಪ್ರೆಗ್ನೆನ್ಸಿಗೂ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಹೋಲ್ಸ್ಕೊಂಡಾಗ ಕೇರಿಂಗ್ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೈಜಿನಿಕ್ ಬಗ್ಗೆ ಎಲ್ಲನೂ ಯೋಚನೆ ಮಾಡಿದಾಗ ನನಗೇನೋ ಬ್ಯಾಪ್ಟಿಸ್ಟ್ ಚೂಸ್ ಮಾಡಿದ್ದು ನನಗೆ ಒಳ್ಳೇದಂತ ಅನ್ನಿಸ್ತು. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿನೂ ಚೆನ್ನಾಗಿ ಕೇರ್ ಮಾಡಿದ್ರು, ಬಟ್ ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಒಂದು ಒಳ್ಳೆಯ ಕಂಫರ್ಟಬಲ್ ಇತ್ತು. ಸೊ ಹಾಸ್ಪಿಟಲ್ನ ಚೂಸ್ ಮಾಡೋದು ಕೂಡ ಒಂದು ಒಳ್ಳೆಯದೇ. ಸೊ ಅದನ್ನು ನೋಡ್ಕೊಳ್ಳಿ. ಓಕೆ, ಸೊ ಈ ವಿಡಿಯೋಯಿಂದ ನಾನು ಮಾಡಿದಂಥ ಮಿಸ್ಟೇಕ್ಸ್ ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಹೇಗಿರಬೇಕು ಅನ್ನೋದ್ರ ಬಗ್ಗೆನೂ ಒಂದು ಒಳ್ಳೆ ತಿಳುವಳಿಕೆ ಸಿಕ್ಕಿರುತ್ತೆ ಅನ್ಕೋತೀನಿ. ಯಾಕಂದರೆ ನಾವು ಮಾಡುವಂಥ ಮಿಸ್ಟೇಕ್ಸೇ ಬೇಬಿನ ಬಾಧಿಸೋದು, ಸೊ ನಮಗೂ ಬಾಧೆ ಆಗುತ್ತೆ ಅದು ಮುಂದೆ. ಸೊ ಅದನ್ನು ನೋಡ್ಕೊಳ್ಳಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.